RichStars.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ವೀಕ್ಷಕರೇ, welcome to RichStars YouTube channel. So ನಾನು ನಿಮ್ಮ astro numerologist Radhashree. So I think ನಿಮ್ಮೆಲ್ಲರಿಗೂ ಕೆಲವರಿಗೆ ಪರಿಚಯ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಈ 3 ವರ್ಷದಿಂದ ನಂದು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು. ಸೊ ಅದರಲ್ಲಿ ನಾನು ವಿಡಿಯೋಸ್ನ ಲೈಕ್ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ಹಾಗೆ, ಟ್ರಾನ್ಸಿಟ್ಗೆ ಸಂಬಂಧಪಟ್ಟ ಹಾಗೆ, ಹಾಗೆ ನ್ಯೂಮರಾಲಜಿ ಕ್ಲಾಸಸ್ಗೆ ಸಂಬಂಧಪಟ್ಟ ಹಾಗೆ ನಾವು ವಿಡಿಯೋಸ್ನ ಮಾಡ್ತಾ ಇದ್ವಿ. I think last ವಿಡಿಯೋದಲ್ಲಿ ನಾನು ಆ ಚಾನಲಲ್ಲಿ ಆಲ್ರೆಡಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಯಾವ ಕಾರಣಕ್ಕೆ ಆ ಚಾನಲ್ ಲೈಕ್ ನಾವು ರನ್ ಮಾಡಲಿಲ್ಲ ಅಥವಾ ಕ್ಲೋಸ್ ಆಯಿತು ಅಂತ ಹೇಳಿ. ಸೊ ಇದು ನನ್ನ ಹೊಸ ಯೂಟ್ಯೂಬ್ ಚಾನಲ್ RichStars ಅಂತ ಹೇಳಿ ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಸೊ ಆತ್ಮೀಯವಾದ ಸ್ವಾಗತನ ಬಯಸ್ತಾ ಇದ್ದೀನಿ. ಸೊ ಇಲ್ಲಿಂದ ಆಚೆಗೆ ನಮ್ಮ ಒಂದು astrology, numerology, vastu related, so reiki, ಹೀಗೆ ನಾವು ತಾಂತ್ರಿಕ ವಿದ್ಯೆ ಯಾವುದೇ ಇರಲಿ ಇದನ್ನು ನಾವು ಮುಂದುವರಿಸ್ಕೊಂಡು ಹೋಗೋಣ. ಇವತ್ತಿನ ಈ ವಿಡಿಯೋದಲ್ಲಿ ಎಸ್ಪೆಷಲಿ ಯೂಶಲಿ ಸೊ ಎಲ್ಲರೂ ಕೇಳೋ ಕ್ವಶನ್ ಏನಪ್ಪಾ ಅಂತ ಹೇಳಿದ್ರೆ, ಫೋನ್ ನಂಬರಲ್ಲಿ ಈ ನಂಬರ್ ಇರ್ಬೇಕಾ, ಆ ನಂಬರ್ ಇರ್ಬೇಕಾ, ಯಾವ ನಂಬರ್ ಇರಬೇಕು, ಸೊ ಯಾವ ಪ್ರೊಫೆಷನ್ಗೆ ಯಾವ ತರ ನಂಬರ್ ಇರಬೇಕು ಅಂತ ಹೇಳಿ. ಸೊ ನಿಮ್ಮೆಲ್ಲರಿಗೂ ಗೊತ್ತು, ಆಸ್ಟ್ರೋ ಸ್ಯಾಟರ್ನ್ ಸಂಸ್ಥೆ ಕಡೆಯಿಂದ ಪ್ರತಿ ತಿಂಗಳು ನ್ಯೂಮರಾಲಜಿ ಕ್ಲಾಸಸ್ ಇರುತ್ತೆ. ಅದರಲ್ಲಿ ಆಲ್ರೆಡಿ ನಿಮ್ಗೆ ಗೊತ್ತು ಯಾವ ಪ್ರೊಫೆಷನ್ಗೆ ಯಾವ ತರ ನಂಬರ್ ತಗೋಬೇಕು, ಹಾಗೆ ನಮ್ಮ ಲೋಶು ಗ್ರೇಡ್ನ ಹೇಗೆ ಚೆಕ್ ಮಾಡಬೇಕು ಅಂತ ಹೇಳಿ. ಸೊ ಎಸ್ಪೆಷಲಿ ಈ ಒಂದು ವಿಡಿಯೋದಲ್ಲಿ ಯೂಶಲಿ ಎಲ್ಲರೂ ಯಾವ ನಂಬರ್ ಇರಬೇಕು ಅಂತ ಹೇಳ್ತಾರೆ. ಬಟ್ ಇಲ್ಲಿ ಟ್ವಿಸ್ಟ್ ಏನು ಅಂತ ಹೇಳಿದ್ರೆ, ಯೂಶಲಿ ನಮ್ಮ ಫೋನ್ ನಂಬರ್ಸ್ ಅಂದ್ರೆ ನಮ್ಮೆಲ್ಲರ ಫೋನ್ ನಂಬರ್ಸ್ ಅಲ್ಲಿ ಯಾವ ನಂಬರ್ ಇರಬಾರ್ದು ಅಂತ ಹೇಳಿದ್ರೆ, ಬೇಸಿಕ್ ರೂಲ್, ಮೊದಲನೇ ರೂಲ್ ಏನಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಸೊ ಹೌಸ್ ವೈಫ್ ಆಗಿರ್ಲಿ, ಬಿಸ್ನೆಸ್ ಪರ್ಸನ್ ಆಗಿರ್ಲಿ, normal person, college, school, so ಯಾರ್ಯಾರು ಫೋನ್ ಬಳಸ್ತಾ ಇದ್ದಾರೆ ಪ್ರತಿಯೊಬ್ರು ಅಷ್ಟೇನೆ. ಸೊ ಫೋನ್ ನಂಬರ್ ಅಲ್ಲಿ ಯಾವುದೇ ಕಾರಣಕ್ಕೂ 0 ಇರಬಾರ್ದು. ಅದು 10, 20, 30, whatever it is. So must and should 0 ಇರಬಾರದು. ಸೊ ಇದು ಬೇಸಿಕ್ ರೂಲ್, ಯಾವ ನಂಬರ್ ಇರಬಾರ್ದು ಅಂತ ಹೇಳಿ. ಸೊ ಇನ್ನು ಯಾವ ನಂಬರ್ ಇರಬೇಕು ಅಂತ ಹೇಳಿದ್ರೆ ಆಲ್ರೆಡಿ ನನ್ನ ಚಾನಲ್ ಅಲ್ಲಿ ನಿಮ್ಗೆ ತುಂಬಾ ಹೇಳಿದೀನಿ. ಸೊ ಡೆಫಿನೆಟ್ಲಿ ಈ ಜನರೇಷನ್ ಅಲ್ಲಿ ನಮಗೆ ನಮ್ಮ ಫೋನ್ ನಂಬರ್ ಅಲ್ಲಿ ಕಂಪಲ್ಸರಿ 2 4 5 6 ಈ ನಂಬರ್ಸ್ ಇರ್ಲೇಬೇಕು. ಸೊ ಈ ನಂಬರ್ಸ್ ಇಲ್ಲ ಅಂತ ಹೇಳಿದ್ರೆ ಸೊ ನಮ್ಗೆ ಅಷ್ಟೊಂದು ಫೇವರಬಲ್ ಆಗಿರೋದಿಲ್ಲ. ಇದು ಬೇಸಿಕ್ ರೂಲ್. ಸೊ ಸಬ್ಜೆಕ್ಟ್ ಅಥವಾ ಯಾರಿಗೆ ನ್ಯೂಮರಾಲಜಿ ಕ್ಲಾಸಸ್ ಗೊತ್ತಿಲ್ಲ ಅವ್ರಿಗೆ ಇದು. ಸೊ ಹಾಗೆ ಖಂಡಿತ ನಿಮ್ ಸಪೋರ್ಟ್ ನಂಗೆ ತುಂಬಾನೇ ಮುಖ್ಯ ಆಗುತ್ತೆ. ದಯವಿಟ್ಟು ನನ್ನ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಾನು ಕೊಡುವಂತಹ ಮಾಹಿತಿನ ನಾಲ್ಕಾರು ಜನಕ್ಕೆ ಶೇರ್ ಮಾಡ್ತಾ ಬನ್ನಿ. ಸೊ ಹಿಂದೆ ನನ್ನ ಚಾನಲ್ ಅಲ್ಲಿ ನಿಮ್ಗೆ ಆಲ್ರೆಡಿ ಗೊತ್ತು, ನಾನು ಈ ಪಬ್ಲಿಕ್ ಬಗ್ಗೆ ಹೇಗೆ ಪ್ರಿಡಿಕ್ಟ್ ಮಾಡಿದ್ದೆ ಅಥವಾ ಸೊ ಪೊಲಿಟಿಕಲ್ ಬಗ್ಗೆ ಹೇಗೆ ಪ್ರಿಡಿಕ್ಟ್ ಮಾಡಿದ್ದೆ, ಯಾವೆಲ್ಲ ಅಂಶಗಳು ನಮ್ಗೆ ನಿಜ ಆಗಿದಾವೆ ಅಂತ ಹೇಳಿ ಪ್ರತಿ ಒಂದಕ್ಕೂ ನಮ್ಮ ಹತ್ರ ಪ್ರೂಫ್ ಇದೆ. ಅಂಡ್ ಪ್ರೂಫ್ ಸಮೇತನೇ ನಾವು ನಿಮ್ಗೆ ರಿಸಲ್ಟ್ ನ ಕೊಡ್ತಾ ಹೋಗೋದು. ಸೊ ಈ ಒಂದು ವಿಡಿಯೋದಲ್ಲಿ 0 ಇರಬಾರ್ದು, 2 4 5 6 ಇರಬೇಕು, ಮತ್ತೆ ಟೋಟಲ್ ಏನ್ ಬರ್ಬೇಕು ಅನ್ನೋದು ಅವರವರ ಪ್ರೊಫೆಷನ್ಗೆ ಸಂಬಂಧಪಟ್ಟ ಹಾಗೆ ನಾವು ಡಿಸ್ಕಸ್ ನ ಮಾಡ್ತೀವಿ. ಸೊ ಇದಿಷ್ಟು ವಿಚಾರ ನನ್ನ ಈ ಒಂದು ಮೊದಲನೇ ವಿಚಾರದಲ್ಲಿ.
ಸೊ ನನ್ನ ಹೆಸರು ರಾಧಾಶ್ರೀ, ನಾನು ಬ್ಯಾಂಗ್ಳೂರಲ್ಲೇ ಉಳ್ಕೊಂಡಿರೋದು. ಸೊ ಸತತ 2018 ನಾನು ಈ ಒಂದು ಅಸ್ಟ್ರಾಲಜಿ, ನ್ಯೂಮರಾಲಜಿ, ವಾಸ್ತು, ರೇಖಿ ಈ ರಿಲೇಟೆಡ್ ಸಬ್ಜೆಕ್ಟ್ ಅಲ್ಲಿ ಇದ್ದೀನಿ. ಬಟ್ ನಾನು ಸೊ ನ್ಯೂಮರಾಲಜಿ ಎಕ್ಸ್ಪರ್ಟ್ ಅಂತಾನೆ ಹೇಳಬಹುದು, ಹೌದು. ಸೊ ಹಾಗೆ ನಿಮಗೆ ಕನ್ಸಲ್ಟೆನ್ಸಿಗೆ ಬೇಕಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ಕಾಲ್ ಮಾಡಬಹುದು, ಅಥವಾ ಕ್ಲಾಸಸ್ಗೆ ಜಾಯ್ನ್ ಆಗೋಕ್ಕೆ ಇಂಟ್ರೆಸ್ಟ್ ಇರೋರು. ಸೊ ಕ್ಲಾಸಸ್ ಬಗ್ಗೆ ನಾನು ಆಲ್ರೆಡಿ ಹಿಂದೆನೂ ಹೇಳಿದ್ದೀನಿ. 15 ಡೇಸ್ ಕ್ಲಾಸಸ್ ಇರುತ್ತೆ, ನಮಗೆ ಆ್ಯಪ್ಸ್ ಇರುತ್ತೆ, ಹಾಗೆ ಸರ್ಟಿಫೈಡ್ ಇರುತ್ತೆ. ಸೊ ಇದಾದ ನಂತರ ನಿಮ್ಮ ಕುಟುಂಬದ ಇಬ್ಬರು ವ್ಯಕ್ತಿಗಳ ಸೊ ಒಂದು ನ್ಯೂಮರಾಲಜಿಯ ಪ್ರಕಾರ ಕುಂಡಲಿ ಅನಾಲಿಸಿಸ್ ಬರುತ್ತೆ. ಸೊ ಇದಿಷ್ಟು ವಿಚಾರಗಳು ನನ್ನ ಈ ಒಂದು ಮೊದಲನೆಯ ವಿಡಿಯೋದಲ್ಲಿ ಈ ಚಾನಲ್ನಲ್ಲಿ. ಸೊ ಹಾಗಾಗಿ ನಿಮ್ಮ ಒಂದು ಸಪೋರ್ಟ್ ಬೇಕು ನನಗೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನೆಕ್ಸ್ಟ್ ನಾಳೆ ನಮ್ಮ ವಿಡಿಯೋದಲ್ಲಿ I think ನಿಮಗೆ ಸೂರ್ಯ ಟ್ರಾನ್ಸಿಟ್ ಆಗ್ತಾ ಇದ್ದಾರೆ, ಕರ್ಕಾಟಕ ರಾಶಿ ಪ್ರವೇಶ. ಇದಾದ ನಂತರ ದರ್ಶನ್ ಸರ್ ಅವರು ಯಾವಾಗ ಜೈಲಿಂದ ಬಿಡುಗಡೆ ಆಗ್ತಾರಾ ಅಥವಾ ಬೇಲ್ ಸಿಗುತ್ತಾ, ಸೊ ಇದೆರಡೂ ಒಂದು ವಿಡಿಯೋ ನಿಮ್ಗೆ ಆಲ್ರೆಡಿ ರೆಡಿ ಇದೆ, ಬರುತ್ತೆ. ಸೊ ಅದಾದ ನಂತರ ನಿಮಗೆ ದೈನಂದಿನ ದಿನದಲ್ಲಿ ಟ್ರಾನ್ಸಿಟ್ ಆಗಿರಬಹುದು, ಅಥವಾ ನಿಮಗೆ ಸ್ವಲ್ಪ ಜನಕ್ಕೆ ಜ್ಯೋತಿಷ್ಯ ಗೊತ್ತಿರುತ್ತೆ ಅಥವಾ ನ್ಯೂಮರಾಲಜಿ ಗೊತ್ತಿರುತ್ತೆ, ವಾಸ್ತು ಗೊತ್ತಿರುತ್ತೆ. ಸೊ ಅವ್ರಿಗೆ ಸ್ವಲ್ಪ ಏನಿದು ಪ್ರಾಕ್ಟೀಸ್ ತರ ಆಗ್ತಾ ಹೋಗ್ಲಿ ಅನ್ನೋ ಒಂದು ಉದ್ದೇಶದಿಂದ. ಹಾಗೆ ನಮ್ಮ ಸಂಸ್ಥೆ ಹೆಸರು ಆಸ್ಟ್ರೋ ಸ್ಯಾಟರ್ನ್, ಇದು ನನ್ನ ಚಾನಲ್ ಹೆಸರು RichStars ಅಂತ ಹೇಳಿ. ಸೊ ಆಸ್ಟ್ರೋ ಸ್ಯಾಟರ್ನ್ ಸಂಸ್ಥೆಯಲ್ಲಿ ಯಾರ್ಯಾರು ನೀವು ನ್ಯೂಮರಾಲಜಿ ಕ್ಲಾಸಸ್ ಕಲಿತೀರಾ, ಸೊ ಇಲ್ಲಿ ಕಾನ್ಸೆಪ್ಟ್ ಏನಪ್ಪಾ ಅಂತ ಹೇಳಿದ್ರೆ learning with earning. Yes, so win win situation ಅಂತ ಹೇಳಿ. ಸೊ ನೀವು ಕಲಿತಾ ಕಲಿತಾ ನೀವು ಅರ್ನ್ ಮಾಡಬೇಕು. ಅಂಡ್ ನೀವು ಏನು ಫೀಸ್ ಇನ್ವೆಸ್ಟ್ ಮಾಡಿದ್ದೀರಾ, ನೀವು ವಿತಿನ್ 6 to 1 ಇಯರಲ್ಲಿ ಡೆಫಿನೆಟ್ ಆಗಿ ನೀವು ಅರ್ನ್ ಮಾಡ್ತೀರಾ. ಅಂಡ್ ಮಾಡಿದರೆ ಕೂಡ ನಮ್ಮ ಸ್ಟೂಡೆಂಟ್ಸ್. ಸೊ ಅದೊಂದು ಹೆಮ್ಮೆ ವಿಚಾರ. ಸೊ ಇದು ಇಷ್ಟು ವಿಚಾರಗಳನ್ನು ನಾವು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸೊ ಇನ್ನು ಮುಂದೆ ನಿಮಗೆ ಬರೋ ವಿಡಿಯೋಸಲ್ಲಿ ನಿಮಗೆ ಪೂರ್ತಿ ಮಾಹಿತಿ ಸಿಗುತ್ತೆ. So thank you so much ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರಗಳು, ಧನ್ಯವಾದ.